ಕೇಂದ್ರದಲ್ಲಿ ಸರ್ಕಾರ ರಚನೆಗೆ nda ಸಾಕಷ್ಟು ಕಸರತ್ತನ್ನು ಮಾಡ್ತಾ ಇದೆ. ಇಲ್ಲಿ ರಾಷ್ಟ್ರಪತಿಗಳ ಬಳಿಯಲ್ಲಿ ಹೋಗಿ ಆಗಿದೆ, ಸರ್ಕಾರ ರಚನೆ ಮಾಡ್ತೀವಿ, ನಮ್ಗೆ ಅನುಮತಿ ಕೊಡಿ ಅಂತ ಹೇಳಿ ಆಯಿತು, ರಿಸೈನ್ ಮಾಡಾಯಿತು. narendra modi ರಿಸೈನ್ ಮಾಡಬಹುದು, ಸರ್ಕಾರ ರಚನೆ ಹಕ್ಕನ್ನು ಮಂಡಿಸಬಹುದು, ಪ್ರಮಾಣ ವಚನವನ್ನು ಸ್ವೀಕರಿಸಬಹುದು. ಆದರೆ ಫ್ಲೋರ್ ಟೆಸ್ಟ್ ಅಂತ ಒಂದಿರುತ್ತಲ್ಲ, ಬಹುಮತವನ್ನು ಸಾಬೀತುಪಡಿಸ್ಬೇಕಲ್ವಾ, ಅಲ್ಲಿ ಬರುತ್ತೆ ಸವಾಲು. ಆ ಬಹುಮತವನ್ನು ತಂದು ಒಂದು ಕಡೆ ಕೂರಿಸಿ ಎಲ್ಲರೂ ಕೈ ಎತ್ತರಪ್ಪ, ಓಕೆ ಏನ್ರಪ್ಪ, bjp ಇಂಥದ್ದು ಮಂಡಿಸ್ತಾ ಇದೆ, ನಿಮ್ದೆಲ್ಲರದ್ದು ಒಪ್ಪಿಗೆ ಇದೆಯಾ ಅಂತ ಕೇಳಿದಾಗ ಇನ್ನೂರ ಎಪ್ಪತ್ತೆರಡು ದಾಟಿದ್ರೆ ಬಚಾವ್ ನಂಬರ್ಗಳು, ಇಲ್ಲದೇ ಇದ್ದರೆ ಕಷ್ಟ. ದೆಹಲಿಯ ಮೋದಿ ನಿವಾಸದಲ್ಲಿ ಇದೀಗ ಎಲ್ಲ ವಿಷಯಗಳನ್ನು ಇಟ್ಕೊಂಡೇ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಸಭೆಯಲ್ಲಿ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್, ಪವನ್ ಕಲ್ಯಾಣ್, ಚಿರಾಗ್ ಪಾಸ್ವಾನ್, ಎಚ್ ಡಿ ಕುಮಾರಸ್ವಾಮಿ ಅವರು ಭಾಗಿಯಾಗ್ತಾ ಇದ್ದಾರೆ. ಸಭೆಯಲ್ಲಿ ಸರ್ಕಾರ ರಚನೆ ಕುರಿತು ಮಿತ್ರ ಪಕ್ಷಗಳ ಜೊತೆಯಲ್ಲಿ narendra modi ಅಥವಾ bjp ನಾಯಕರು ಚರ್ಚೆ ಮಾಡುವವರಿದ್ದಾರೆ. ಈಗ narendra modi ಜಾಸ್ತಿ ರಾಷ್ಟ್ರಾಧ್ಯಕ್ಷರು ಕಾಣಿಸ್ಕೊಳ್ತಾ ಇದ್ದಾರೆ. bjp ರಾಷ್ಟ್ರಾಧ್ಯಕ್ಷರು ನಡ್ಡಾ ಅವರು ನಿನ್ನೆಯಿಂದ ಅವ್ರ ಜೊತೆಲಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಯಾರೋ ಹೇಳ್ತಾ ಇದ್ರು ಅದಕ್ಕೆ, ಅಕಸ್ಮಾತ್ bjp ಪೂರ್ತಿ ಗೆದ್ದಿದ್ದರೆ ಬರೀ ಮೋದಿಯವರು ಕಾಣಿಸ್ಕೊಳ್ತಾ ಇದ್ರು, ಹಿನ್ನಡೆ ಆಗಿದೆಯಲ್ಲ, ಈಗ ಎಲ್ಲ ನಾಯಕರು ಕಾಣಿಸ್ಕೊಳ್ತಾರೆ ಅಂತ ಇರಲಿ. ಸಭೆ ಬಳಿಕ ರಾಷ್ಟ್ರಪತಿ ಅವ್ರನ್ನ ಭೇಟಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇಲ್ಲಿ ಒಂದು ಕಡೆ ಚೆಕ್ ಮಾಡಿದ್ರೆ ಒಂದು ಸ್ಪಷ್ಟ ಬಹುಮತ ಇಲ್ಲದೆ ಇರತಕ್ಕಂಥ bjpಗೆ ಖಾತೆ ಹಂಚಿಕೆ ಸಂಕಷ್ಟ ಶುರುವಾಗಿದೆ. ಏನಾಗುತ್ತೆ ಅಂತ ಹೇಳಿದ್ರೆ, ದೇಶದಲ್ಲಿ ಈ ಮೆಜಾರಿಟಿಯನ್ನು ಎಂಜಾಯ್ ಮಾಡಿಬಿಟ್ಟಿರ್ತಾರಲ್ಲ, ವಾಜಪೇಯಿ ಅವರು ಕೂಡ ಮೆಜಾರಿಟಿ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಒಂದಕ್ಕೆ ವಾದ ಅಥವಾ ಸಮರ್ಥನೆ ಏನಿದೆ ಅಂತ ಹೇಳಿದ್ರೆ, ರೀ ವಾಜಪೇಯಿ ಕಾಲದಲ್ಲೇ ನಾವು ಅಷ್ಟು ಪಕ್ಷ ಇಷ್ಟು ಪಕ್ಷದ ಜೊತೆಯಲ್ಲಿ ಹೆಣಗಾಡಿದ್ದೀವಿ, ಸರ್ಕಾರ ಮಾಡಿದ್ದೀವಿ, ನಡೆಸಿದ್ದೀವಿ, ಇದೊಂದು ಮಾತು ಬರುತ್ತೆ. ವಾಜಪೇಯಿ ಅವರು ಯಾವತ್ತೂ ಕೂಡ ಬಹುಮತವನ್ನು ಎಂಜಾಯ್ ಮಾಡಲಿಲ್ಲ. ಬಿ ಜೆ ಪಿಗೆ ಬಿ ಜೆ ಪಿ ಪಾರ್ಟಿಗೇ ಸರಳ ಬಹುಮತ ಸಿಕ್ಕಿರಲಿಲ್ಲ. ಅನೇಕ ಪಾರ್ಟಿ ಇಟ್ಕೊಂಡು ಅವರು ಸರ್ಕಾರವನ್ನು ಮಾಡ್ಕೊಂಡು ಬಂದಿದ್ದರು. ಆದರೆ narendra modi ಅವರಿದ್ದಾರಲ್ಲ, ಇವರು ಆರಂಭದಿಂದಾನು ಬಹುಮತವನ್ನೇ ಎಂಜಾಯ್ ಮಾಡ್ಕೊಂಡು ಬಂದಂಥವರು. ಇವರಿಗೆ ಮೈತ್ರಿ ಪಕ್ಷಗಳೊಂದಿಗೆ ಹೆಣಗಾಡಿ ಒದ್ದಾಡಿ ಗೊತ್ತೇ ಇಲ್ಲ. ಅಲ್ಲಿ ಗುಜರಾತಲ್ಲೂ ಮುಖ್ಯಮಂತ್ರಿ ಪಟ್ಟ ಅಲಂಕರಿಸ್ಕೊಂಡೆ ಆ ಖುಷಿ ಆ ಎಂಜಾಯ್ಮೆಂಟಲ್ಲೇ ಬಂದರು. ನೆಕ್ಸ್ಟ್ ಇಲ್ಲಿ ಬರ್ತಾ ಇದ್ದಂತೆಯೇ ಪ್ರಧಾನಿ ಲೋಕಸಭೆಯಲ್ಲಿ ಒಂದಿನವೂ ಭಾಷಣ ಕೂಡ ಮಾಡಿರಲಿಲ್ಲ ಅವರು. ಒಬ್ಬ ಎಂ ಪಿ ಆಗಿ ಎಂಟ್ರಿನೇ ಪ್ರಧಾನಮಂತ್ರಿ. ಆಗೇನಾಗುತ್ತೆ ನಿಮಗೆ, ಬೇರೆ ಸಂಕಷ್ಟಗಳು, ಮಿತ್ರ ಪಕ್ಷಗಳ ಸಮಸ್ಯೆಗಳು, ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಪ್ರಾಬ್ಲಮ್ಗಳು, ಅಲ್ಲಿನ ಜನ, ಕಲ್ಚರ್, ಇದು ಯಾವುದು ಬರಲ್ಲ. ನನ್ನ ಹತ್ರ ಬಹುಮತ ಇದೆ, ನೀವಿದ್ದರೆ ಇರಬಹುದು, ಹೋದರೆ ಹೋಗಬಹುದು ಅನ್ನೋ ಧೋರಣೆ ಇರುತ್ತೆ. ಹೊರನೋಟಕ್ಕೆ ತೋರಿಸ್ಕೊಳ್ಳಿಕ್ಕೆ ನಿಮಗೆ ಆ ಥರದ ಧೋರಣೆ ಇರಲ್ಲ. ಎಲ್ಲ ಒಗ್ಗಟ್ಟಾಗಿದ್ದೀವಿ, ನಾವು nda ಎನ ಮರೆಯಲ್ಲ, ನಮಗೆ ಸಪೋರ್ಟ್ ಮಾಡಿದವ್ರನ್ನ ಮರೆಯಲ್ಲ ಹೇಳಿದ್ರೂ ಕೂಡ ನಿಮ್ಮಲ್ಲಿ ಆ ಧೋರಣೆ ಆನೆ ನಡೆದದ್ದೇ ಹಾದಿ ಎನ್ನುವ ಒಂದು ಆ ವೇಗದಲ್ಲಿರ್ತೀರ ನೀವು. ಆ ಓಘ ಆ ಥರ ಕಾಣಿಸುತ್ತೆ ನಿಮಗೆ. ಆದರೆ ಈಗೇನಾಗುತ್ತೆ, ಈ ಹತ್ತು ವರ್ಷಗಳಿಂದ ಇದ್ದದ್ದು ಬೇರೆ, ಆ ಸಿನಿಮಾ ಬೇರೆ, ಇನ್ನು ಮುಂದೆ ಬರೋ ಸಿನಿಮಾನೇ ಬೇರೆ. ಈಗೇನಾಗುತ್ತೆ ನಿಮಗೆ, ಒಂದು ಸ್ಥಾನ ಬಂದಿದೆ ಒಂದು ಪಾರ್ಟಿಗೆ, ಒಂದು ಸ್ಥಾನ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ನಿಮಗೆ ಚಿರಾಗ್ ಪಾಸ್ವಾನು ಬಿಡಲ್ಲ, ಈಗ ನಿತೀಶ್ ಕೂಡ ಬಿಡಲ್ಲ, ಚಂದ್ರಬಾಬು ನಾಯ್ಡು ಅವರು ಕೂಡ ಬಿಡಲ್ಲ, ಯಾರು ಬಿಡಲ್ಲ. ಈಗ ಅಲ್ಲಿ ಏಕನಾಥ್ ಶಿಂದೆ ಕೂಡ ಡಿಮ್ಯಾಂಡೇ. ಯಾವ ಏಕನಾಥ ಶಿಂದೆ ಬಿ ಜೆ ಪಿಯ ಇಂಡೈರೆಕ್ಟ್ ಸೃಷ್ಟಿ ಅದು.
ಮಹಾರಾಷ್ಟ್ರದಲ್ಲಿ ಒಂದು ಮ್ಯಾಂಡೇಟ್ ಇದ್ದಂಥ ಸರ್ಕಾರ, ಒಂದು ಮೈತ್ರಿ ಮಾಡ್ಕೊಂಡಿದ್ದಂಥ ಸರ್ಕಾರ, ಒಂದು ಪಾರ್ಟಿ ಜಾಸ್ತಿ ಜನ ಬಂದಿದ್ದರು, ಆ ಪಾರ್ಟಿ ಡಿವೈಡ್ ಮಾಡೋದನ್ನು ಉದ್ಭವ ಆಗಿದ್ದು ಈ ಉದ್ಭವ ಮೂರ್ತಿ ಏಕನಾಥ್ ಶಿಂದೆ. ಇವತ್ತಿಗೆ ಏಕನಾಥ್ ಶಿಂದೆ ಟೈಮು, ಇವತ್ತು ಏಕನಾಥ್ ಶಿಂದೆ ಟೈಮ್ ರೀ, C M of Maharashtra. Eknath Shinde ಖಾತೆಗಳು ಡಿಸೈಡ್ ಮಾಡ್ತಾರೆ ನನಗೆ ಯಾವ್ದು ಬೇಕು ಯಾವ್ದು ಬೇಕು ಅಂತ. ಸೇಮ್ ಚಿರಾಗ್ ಪಾಸ್ವಾನ್, ರಾಮ್ವಿಲಾಸ್ ಪಾಸ್ವಾನ್ ಮಗ, ಮಾಡೆಲ್ ಕೂಡ ಹೌದು, ಲೋಕ ಜನಶಕ್ತಿ ಪಾರ್ಟಿ. ಇವತ್ತಿಗೆ ಅವ್ರದ್ದು ಡಿಮ್ಯಾಂಡೇ, ನಿತೀಶ್ದು ಡಿಮ್ಯಾಂಡೇ. ಈ ಸನ್ನಿವೇಶವನ್ನು ಮೋದಿಗೆ ಎದುರಿಸೇ ಗೊತ್ತಿಲ್ಲ. ಇದರ ಆಚೆಗೂ ಒಂದು ಮಾತಿದೆ, ಏನ್ರಿ ಅಂದರೆ bjp ಇವತ್ತು ಗೆದ್ದೇ ಇಲ್ವಾ, ಯಾಕೆ ಇಷ್ಟೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ಸಂಭ್ರಮಗಳು? ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇದು ಯಾರ ಸೋಲು ಅಲ್ಲ, ಯಾರ ಗೆಲುವು ಅಲ್ಲ, ಇದು ಮತದಾರನ ಗೆಲುವು. ಕಾರಣ ಇಸ್ ಬಹಳ ಸರಳ. ಇದು ನಾನು ನಡೆದದ್ದೇ ಹಾದಿ ಅಂತ ಹೋಗ್ತಿರ್ತಕ್ಕಂತಹ ಆನೆಗೆ ಒಂದು ಕೆಡ್ಡ ತೋಡ್ಬಿಟ್ರು ಜನ. ಒಂದು ಕೆಡ್ಡ, ಸ್ವಲ್ಪ ಸ್ಲೋಪ್ ಇದೆ, ಹತ್ತಬೇಕು, ಆಚೆ ಬರಬೇಕು ಅಂದರೆ ಕಷ್ಟಪಡಬೇಕು. ಇಲ್ಲಿದ್ದರೆ ನೀವು ನಡೆದಿದ್ದೆಲ್ಲ ಪಥವೇ, ಕಬ್ಬಿನ ಗದ್ದೆಲಾದರೂ ನುಗ್ಗಿ ನೀವು, ಹೈವೇಲಾದರೂ ಹೋಗಿ, ಬಾಳೆ ತೋಟನಾದರೂ ಹಾಳು ಮಾಡಿ, ರಾಗಿ ಹೊಲವಾದರೂ ಹಾಳು ಮಾಡಿ ಹೋಗ್ತಾ ಇರಬಹುದಲ್ಲ. ಇದು ಹಾಗೆ ಬರಲ್ಲ. ಇಲ್ಲೇನಾಗುತ್ತೆ ಅಂದರೆ ಒಂದೊಂದೊಂದೊಂದು ಸಂದೇಶಗಳಿದೆ ಇದರಲ್ಲಿ. ನಾನು ಏನು ಮಾಡಿದ್ರೂ ನಡೆಯುತ್ತೆ, ನಾನೆಲ್ಲರಿಗಿಂತ ಮೇಲು, ಅಲ್ಟಿಮೇಟ್ಲಿ ನಾನೇ ದೇವರು, ನಂದೇ ಎಲ್ಲ. ಆ ಆಟ ಇದೆಯಲ್ಲ, ಆ ಓಟ ಇದೆಯಲ್ಲ, ನೋ, ಬಹಳ ಕಷ್ಟ ಅದು. ಬಂಗಾರದ ಪಂಜರವೇ, ಬಂಗಾರದ ಕುರ್ಚಿಯೇ. ಮೈತ್ರಿಯಲ್ಲಿ ಬಂಗಾರದ ಕುರ್ಚಿನೇ ಹಾಕಿರ್ತಾರೆ, ಬಂಗಾರ ಸಿಂಹಾಸನವೇ ಇರುತ್ತೆ. ಪ್ರಾಬ್ಲಮ್ ಏನಂದರೆ ಒಂದು ನಾಲ್ಕೇ ನಾಲ್ಕು ಮುಳ್ಳಿರುತ್ತೆ ಆ ಸಿಂಹಾಸನದ ಮೇಲೆ ಅಷ್ಟೆ, ನಾಲ್ಕು ಸಾಕು. ಈ ಕಡೆ ಕೂರಕ್ಕೂ ಆಗಲ್ಲ, ಆ ಕಡೆ ಕೂರಕ್ಕೂ ಆಗಲ್ಲ. ಐದು ವರ್ಷಗಳ ಕಾಲವು ಈ ಹಿಂಸೆ ಅನುಭವಿಸ್ಬೇಕು ನೋಡಿ. ಸಣ್ಣ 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 ಲೀಡರ್ಗಳ್ರಿ, ಸಣ್ಣ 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 ಪಾರ್ಟಿಗಳು, ಮೈತ್ರಿನೋ ಮೈತ್ರಿ ಅಲ್ವೋ, ಪ್ರತಿಯೊಬ್ಬರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಖಾತೆ ಹಂಚಿಕೆ ಸಂಕಷ್ಟದಲ್ಲಿದ್ದಾರೆ ಇವತ್ತಿಗೆ. ಇ ಡಿ ಬಳಸಿದ್ರು, I T ಬಳಸಿದ್ರು, ಪ್ರತಿಪಕ್ಷಗಳ ಆರೋಪ ಮಾತಾಡ್ತಾ ಇದ್ದೀನಿ ನಾನು. E D, I T, C B I ಎಲ್ಲ ಆಯ್ತಾ, ಮುಗೀತಾ? ಯಾರೂ ಉಸಿರೆತ್ತಬಾರದು. ಮ್ಯಾಂಡೇಟ್ ಸಿಕ್ಕಿರ್ತಕ್ಕಂಥ ರಾಜ್ಯಗಳಲ್ಲೂ ಪಕ್ಷಗಳು ಮುಳುಗು ಹೋದವು, ಪಕ್ಷಗಳು ಡಿವೈಡ್ ಆದವು, ಅವಸಾನದ ಅಂಚು ಅಂತ ಮಾತಾಡಿದ್ರು, ಎಲ್ಲ ಚಿಗುರು ನಿಂತರು ಇವತ್ತಿಗೆ. ಬೀಟ್ ಉದ್ಧವ್ ಠಾಕ್ರೆ ಬಣ, ಆರ್ ಏಕನಾಥ್ ಶಿಂಧೆ ಬಣ, ಇನ್ಯಾವುದೋ ಪಾರ್ಟಿ ಆಗಿರಲಿ, ಎಲ್ಲಕ್ಕೂ ಶಕ್ತಿ ಬಂದುಬಿಟ್ಟಿವೆ ಇವಾಗ. ಇದು ಭಾಗ ಒಂದು. ಭಾಗ ಎರಡು, ನಾಲ್ಕನೆಯ ಅಂಗದ ಸ್ವಾತಂತ್ರ್ಯ ಎಷ್ಟು ಮಟ್ಟಿಗಿತ್ತು, ಎಷ್ಟು ಮಟ್ಟಿಗೆ ಸ್ವತಂತ್ರ ಇತ್ತು? ಇವ್ರು ಏನು ಹೇಳ್ತಾರೋ ಅದರ ಎಕೋ, ಅದರ ಪ್ರತಿಧ್ವನಿ ಧ್ವನಿಸ್ತಾ ಇತ್ತು. ಎಕ್ಸಿಟ್ ಪೋಲ್ನ ವಿಪರೀತವಾಗಿ ಆನಂದಪಟ್ಟ ಕಾಲ ಇದೆ ನಮ್ಮಲ್ಲಿ. ಕರ್ತವ್ಯ ಪಥ ಕ್ಲೀನ್ ಮಾಡ್ತಾ ಇದ್ದಾರೆ, ಎಕ್ಸಿಟ್ ಪೋಲು ಮುನ್ನೂರ ಎಪ್ಪತ್ತಾಯಿತು, ಮುನ್ನೂರ ಎಂಬತ್ತಾಯಿತು ಅಂತ. ಜರ್ನಲಿಸ್ಟ್ಗಳ ಬಗ್ಗೆ ಮಾತು ಬಂತು, ಇನ್ನು ಇವ್ರು ಬದುಕಿರ್ತಾರ, ಅವ್ರು ಬದುಕಿರ್ತಾರ, ಅವರು ಉಸಿರಾಡ್ತಾರ, ಇವರು ಉಸಿರಾಡ್ತಾರ, ಇವ್ರ ಗತಿ ಏನು, ಇವ್ರೆಲ್ಲಿ ಹೋಗ್ತಾರೋ ಇನ್ಮೇಲೆ, ನಾಳೆಯಿಂದ ಅವ್ರ ಕಥೆ ಏನೋ, ಇವ್ರ ಉಸಿರೇನೋ. ಹೀಗಲ್ಲ. ಒಂದು ದೇಶ ಅಂದಾಗ ವಿತ್ ಡಾಕ್ಯುಮೆಂಟ್ಸ್, ವಿತ್ ಪ್ರೂಫ್ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೊಂದು ರೆಸ್ಪೆಕ್ಟ್ ಅಂತ ಇರುತ್ತೆ, ಅದಕ್ಕೊಂದು ಕಾಲ ಅಂತ ಕೂಡ ಬರುತ್ತೆ ರೀ, ಒಂದು ಕಾಲ ಅಂತ ಬರುತ್ತೆ. ಯಾಕೆ ಗೆದ್ದರು, ಇವರೇ ಸರ್ಕಾರ ಮಾಡ್ತಾಯಿದ್ರು, ಈ ಅಸಮಾಧಾನ, ಅಸಹನೆ, ಅಸಹನೆನೋ ಅಲ್ಲ, ಅಸಮಾಧಾನವೂ ಅಲ್ಲ.
ಇನ್ನು ಮುಂದೆ ಈ ಥರ ಇರಲ್ಲ ಇದೆಲ್ಲವೂ ಅಂತ. I ಟಿನೋ, ಇ ಡಿನೋ, ಸಿ ಬಿ I ಏನೋ what ever, ಪ್ರತಿಪಕ್ಷಗಳ ಆರೋಪ ಅವೆಲ್ಲವೂ ಕೂಡ. ನಮ್ಮನ್ನು ಹೀಗೆ ಮಾಡಿದ್ರು, ನಮ್ಮನ್ನು ಜೈಲಿಗೆ ಹಾಕ್ಬಿಟ್ರು, ಇವರು ರಾಜಕೀಯ ಆಟಕ್ಕೋಸ್ಕರ ಜೈಲಿಗೆ ಹಾಕಿದ್ರು, ಇರಲಿ, ಕೋರ್ಟ್ ಅದನ್ನು ಪ್ರೂವ್ ಮಾಡ್ಕೊಳ್ಳಿ. ಬಟ್ ವಿಚಾರ ಏನು ಹೇಳಿ, ಇದನ್ನು ಯಾವತ್ತೂ narendra modi ಅವರು ಇದನ್ನು ಫೇಸ್ ಮಾಡಿರಲಿಲ್ಲ. ಇವತ್ತಿನ ಸನ್ನಿವೇಶ ಇದೆಯಲ್ಲ, never in his life. Vajpayee ಅವರು ಕೂಡ, ಇವರು ಈ ಆನಂದ ಇತ್ತಲ್ಲ, ಎಂಜಾಯ್ಮೆಂಟ್ ಇತ್ತಲ್ಲ, ಹತ್ತು ವರ್ಷಗಳ ಎಂಜಾಯ್ಮೆಂಟ್ ಇತ್ತಲ್ಲ, ಆ ಒಂದು ಪವರನ್ನು ಹಿಂದೆ ಆಳಿದ್ರಲ್ಲ, ಹಿಂದೆ ಆಳ್ವಿಕೆ ನೋಡಿದ್ರಲ್ಲ, ಅವ್ರು ನೋಡಿಬಿಟ್ರೆ ನಮಗೂ ಇದಕ್ಕಿಂತ ಜಾಸ್ತಿ ಸೀಟ್ ಬಂದಿತ್ತಲ್ಲಪ್ಪ, ನಾವು ಯಾವತ್ತೂ ಹೀಗೆ ಆಡಿರ್ಲಿಲ್ವಲ್ಲ, ಏನಿದು ಅಂತ ಹಿಂದೆ ಇದ್ದವ್ರಿಗೆ ಅವ್ರಿಗೆ ಇದು ಅಂತ ದಿಗ್ಭ್ರಮೆ. ಇವತ್ತಿನ ಸನ್ನಿವೇಶ ಏನಿದೆ ನೋಡಿ, for the first time in his life ಮೈತ್ರಿ ಪಕ್ಷಗಳದ್ದು ಬೇಡಿಕೆ ನೋಡೇ ಸುಸ್ತು ಹೊಡೆದೋಗಿರ್ತಾರೆ. ಸ್ಪೀಕರ್ ಕೇಳ್ತಾರೆ, ರೈಲ್ವೆ ಕೇಳ್ತಾರೆ, ಕೃಷಿ ಕೇಳ್ತಾ ಇದ್ದಾರೆ, ಆರೋಗ್ಯ ಕೇಳ್ತಾ ಇದ್ದಾರೆ, ರಸ್ತೆ ಸಾರಿಗೆ ಕೇಳ್ತಾ ಇದ್ದಾರೆ. ಏನು ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೀರಿ ನೀವು? I T B T ಕೇಳ್ತಾ ಇದ್ದಾರೆ. ಏನು ಬಿಟ್ಟಿದ್ದಾರೆ ನಿಮಗಲ್ಲಿ? ಹಾಂ, ಎಲ್ಲ ಮಂತ್ರಿಮಂಡಲದ ಎಲ್ಲ ಪೋಸ್ಟ್ಗಳಲ್ಲೂ ಕೂಡ ಒಬ್ಬರದೇ ವ್ಯಕ್ತಿಯ ಮಾತು. ವಿದೇಶಾಂಗ ಇದ್ದರೂ ಇವರದೇ ಮಾತು, ಆರ್ಥಿಕ ಇಲಾಖೆ ಇದ್ದರೂ ಇವ್ರದೇ ಮಾತು, ರಕ್ಷಣೆ ಅಂದರೂ ಸಿಯಾಚಿನಿಂದ ಇವ್ರದೇ ಮಾತು, ಚೀನಾ ಅಂದರೂ ಇವರೇ, ಜಿ ಡಿ ಪಿ ಅಂದರೂ ಇವರೇ, ಎಲೆಕ್ಷನ್ ಅಂದರೂ ಇವರೇ, ರಾ ಪ್ರಚಾರ ಅಂದರೂ ಇವರೇ. ಏಕ ವ್ಯಕ್ತಿ, one man show, one man show. ಇವತ್ತಿಗೆ ಇಬ್ಬಿಬ್ಬರು, ಮೂರು ಮೂರು, ನಾಲ್ಕು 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 ನಾಯಕರುಗಳೆಲ್ಲ ಹಿಂದೆ ಬರ್ತಾ ಇದ್ದಾರೆ. ಗೆದ್ದರೆ ಒಬ್ಬರು ಕಾರಣ, ಸೋತ್ರೆ ಎಲ್ಲರೂ ಕಾರಣ ಅಂತ ನಡೆಯಲ್ಲ. ನೋ, not any more. ಇನ್ಮೇಲಿಲ್ಲ, ಇದು ಕಷ್ಟ. ಮೈತ್ರಿಯಲ್ಲಿ ಕಷ್ಟ ರೀ, ಇಷ್ಟಂತೂ ಹೇಳಬಲ್ಲ. ಇದು ಯಾರೇ ಮೈತ್ರಿ ಮಾಡ್ಕೊಳ್ಳಿ, ಕಾಂಗ್ರೆಸ್ಗಾದರೂ ಮೈತ್ರಿ ಜೊತೆ ಹೆಣಗಾಡಿ ಒಂದು ಅನುಭವ ಇದೆ, ಕಾಂಗ್ರೆಸ್ ನಾಯಕರಿಗೂ ಇದೆ, ಅವರ ಅಪ್ಪ ಅಮ್ಮನಿಗಾಗಿರೋದು ನೋಡ್ತಾರೆ, ಬೀಟ್ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಯಾರೇ ಆಗಿರಲಿ, ಒಂದು ಅನುಭವ ಇದೆ ಅವರಿಗೆ. ಮೈತ್ರಿ ಸಂಕಷ್ಟಗಳು, ಸವಾಲುಗಳು ಎಲ್ಲರನ್ನೂ ಒಟ್ಟಿಗೆ ತಕ್ಕ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಆದರೆ ಬಿ ಜೆ ಪಿಗೆ ಆಫ್ಟರ್ ವಾಜಪೇಯಿ ಆ ಎಕ್ಸ್ಪೀರಿಯನ್ಸ್ ಇಲ್ಲ. ಇವತ್ತು ವಾಜಪೇಯಿ ಅವರು ಬದುಕಿಲ್ಲ ಇವತ್ತಿಗೆ. ಅಡ್ವಾಣಿ ಅವರು ನೋಡಿದ್ದಾರೆ ಆ ಕಷ್ಟಗಳನ್ನು, ನಡೆಸ್ಕೊಂಡು ಹೋಗಿದ್ದಾರೆ, ರಾಜಧರ್ಮವನ್ನು ಪಾಲನೆ ಮಾಡಿದ್ರು ಅವರು. ಯಾರು? ವಾಜಪೇಯಿ ಅವರು. ಅದೇ ರಾಜಧರ್ಮದ ಪಾಠವನ್ನು ಇದೇ narendra modi ಅವರಿಗೆ ಗುಜರಾತ್ಗೆ ಬಂದು ಕಿವಿಲಿ ಹೇಳಿದರು. ಯಾರು? ವಾಜಪೇಯಿ ಅವರು. ಇವತ್ತಿಗೆ ಸಂಘ ಇವ್ರ ಜೊತೆ ಸ್ಟ್ರಾಂಗ್ ಆಗಿದೆಯಾ? I doubt, I doubt. ಯಾಕೆಂದರೆ ಅದು ಪಾರ್ಟಿಯನ್ನು ಮೀರಿ, ಸಂಘವನ್ನು ಮೀರಿ ಒಂದು ವ್ಯಕ್ತಿ ಮೇಲೆ ಹೋಗ್ತಿರೋ ಸ್ಥಿತಿ ಇದೆಯಲ್ಲ, ಅದಷ್ಟು ಈಸಿ ಅಲ್ಲ. ಸಂಘ ಕೈ ಬಿಟ್ಟಿರ್ಬೋದು, ಅದು ಯಾರಾದರೂ ಸ್ಪಷ್ಟಪಡಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ. ಅವ್ರು ಯೂಶುವಲಾಗಿ ಮಾತಾಡಲ್ಲ. ನಾನು ಡಿಬೇಟಲ್ಲೂ ಕೂಡ ಕೇಳಿದೆ, ಅಷ್ಟೊಂದು ಪಾರ್ಟಿಸಿಪೇಷನ್ ಕಾಣಲಿಲ್ವಲ್ಲಪ್ಪ ಸಂಘದ್ದು ಅಂತ ಹೇಳಿ ಬಿಟ್ಬಿಡೋಣ ನಾವು ಅವ್ರಿಗೇನೆ. ಆದರೆ ಈಗಿದೆಯಲ್ಲ, ಏಕ ವ್ಯಕ್ತಿ ಅನ್ನೋದು ಎಷ್ಟರ ಮಟ್ಟಿಗೆ ಸ್ಟ್ರೆಂತ್ ಆಗುತ್ತೋ ಅಟ್ the same time ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ವೀಕ್ನೆಸ್ ಕೂಡ ಆಗಿಬಿಡುತ್ತೆ. ಇವತ್ತಿಗೆ ನೋಡಿ, ಚಿರಾಗ್ ಪಾಸ್ವಾನ್, ಹ್ಞೂ ನನಗೆ ಈ ಖಾತೆ ಬೇಕು, ಆ ಖಾತೆ ಬೇಕು. ಏಕನಾಥ ಶಿಂದೆ, ಇವರದ್ದೇ ಕೂಸು, ಇವರದ್ದೇ ಸೃಷ್ಟಿ. ಶಿವಸೇನೆನ ಬಾಣ ಬಿಟ್ಟು ಡಿವೈಡ್ ಮಾಡಬೇಕಾದ್ರೆ ಇವತ್ತು ಅದೇ ಏಕನಾಥ್ ಶಿಂದೆ ನನಗೆ ಖಾತೆ ಕೊಡು, ಆ ಖಾತೆ ಕೊಡು, ಈ ಖಾತೆ ಕೊಡು, ಶುರು ಲಾಬಿ. ಇದೊಂದು ಭಾಗನ ರಾಜಕೀಯದಲ್ಲಿ ಇನ್ನೊಂದಿದೆ. ಯಾವಾಗ ನಿಮಗೆ ಇದೇ Nitish ಇದೇ ಚಂದ್ರಬಾಬು ನಾಯ್ಡು ಜಾಸ್ತಿ ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡಿದ್ರು, ಈ ಖಾತೆ ಬೇಕು ಆ ಖಾತೆ ಬೇಕು ಅಂತೇಳಿ. ಇವರು ಆ ಸ್ಟ್ರಾಟಜಿನೂ ಮಾಡಿರಬಹುದು, ನೀವೆಲ್ಲ ಕೇಳ್ರಪ್ಪ ಅಂತ, ನೀವೆಲ್ಲ ಕೇಳಿ ಅಂತ. ಕೇಳಿದಾಗ ಏನಾಗುತ್ತೆ, ನೋಡಿ ಚಂದ್ರಬಾಬು ನಾಯ್ಡು ಅವರೇ, ನೋಡಿ ನಿತೀಶ್ ಅವರೇ, ನೀವು ಮಾತ್ರ ಅಲ್ಲ, ನಾನು ಇಷ್ಟು ಜನನೂ ನೋಡಬೇಕು. ನೋಡಿ ಆ ಚಿರಾಗ್ ಪಾಸ್ವಾನು ಕೇಳ್ತಾ ಇದ್ದಾರೆ, ಏಕನಾಥ್ ಶಿಂದೆನೂ ಕೇಳ್ತಾ ಇದ್ದಾರೆ, ನಮ್ಮ ದೇವೇಂದ್ರ ಫಡ್ನವೀಸ್ ನೋಡಿದ್ರೆ ನಾನು ರಿಸೈನೇ ಮಾಡಿಬಿಡ್ತೀನಿ, ನನಗೆ ಸವಾಸನೆ ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ, ಏನು ಮಾಡೋಣ ನಾನು ಅಂತ ಹೇಳಿದ್ರೆ ಅದನ್ನು ಬಿಟ್ಟಿರಬಹುದು. ತಂತ್ರ ಅಷ್ಟೇ ಅದು. ಆ ತಂತ್ರ ಬಿಟ್ಟಾಗ ಇವರ ಡಿಮ್ಯಾಂಡ್ಗಳ ಪ್ರಮಾಣದಲ್ಲಿ ಇಳಿಕೆ ಆಗಲಿ ಅಂತ. ಅಟ್ the same time ನಿತೀಶ್ಗೆ ಏನಿದೆ ಪ್ರಾಬ್ಲಮ್ಮು, ಒಂದು ವರ್ಷದಲ್ಲಿ ಚುನಾವಣೆ ಬರುತ್ತೆ ಬಿಹಾರದ್ದು, ಅಷ್ಟೊತ್ತಿಗೆ ಪಲ್ಟು ರಾಮನ ಹೆಸರು ಬೇರೆ ಹೋಗಬೇಕಲ್ವಾ ನಿತೀಶ್ಗೆ.